ರಾಯರ ಸೇವೆಯನ್ನ ಮಾಡಿ ಯಾರಿಗಾದ್ರೂ ಕೂಡ ಫಲ ಸಿಕ್ಕಿಲ್ಲ ಅನ್ನುವಂತಹ ಕೇಸ್ ಈ ಪ್ರಪಂಚದಲ್ಲಿ ಇದೆನಾ? ರಾಯರು ಒಂದ್ಸಲ ಸೇವೆಯನ್ನ ಮಾಡಿಸಿಕೊಂಡಾಗ ಕೆಲವರಿಗೆ ಫಲವನ್ನು ಕೊಡೋದಿಲ್ಲ, ಯಾಕೆ ಇನ್ನೊಂದ್ಸಲ ಬಂದ್ ಸೇವೆ ಮಾಡುವಂತ ಅದರ ಸೂಚನೆ. ಕೆಲವರಿಗೆ ಎರಡು ಸಲವೂ ಕೂಡ ಆಗಲ್ಲ, ಮೂರು ಸಲ ಮಾಡುವಂತ ಸೂಚನೆಯನ್ನು ಕೊಡ್ತಾರೆ. ಹೀಗೆ ಯಾವ ವ್ಯಕ್ತಿಯ ಮೂಲಕ ಅವನವನ ಸ್ವರೂಪಕ್ಕೆ ತಕ್ಕಂತೆ ಎಷ್ಟೆಷ್ಟು ಸೇವಾ ಕೈಂಕರ್ಯವನ್ನ ನಡೆಸಲಿಕ್ಕೆ ಸಾಧ್ಯವೋ ಆ ಎಲ್ಲ ಸೇವಾ ಕೈಂಕರ್ಯವನ್ನು ಕೂಡ ಸ್ವೀಕಾರ ಮಾಡಿ ರಾಘವೇಂದ್ರ ಪ್ರಭುಗಳು ಅವನಿಗೆ ಜೀವನದಲ್ಲಿ ಸಿಗತಕ್ಕಂಥ ಅತ್ಯುತ್ತಮವಾದ ಸುಖವನ್ನು ದಯಪಾಲಿಸ್ತಕ್ಕಂಥ ಮಹಾನುಭಾವರಾಗಿದ್ದಾರೆ. ಗೋಪಾಲದಾಸರು ಹೇಳ್ತಕ್ಕಂಥ ಒಂದು ಮಾತು, ಮಂತ್ರ ಸಿದ್ಧಿ ಕ್ಷೇತ್ರ ಇದು ನೋಡಿಕೋ ಇಲ್ಲಿ, ಮಂತ್ರ ಪ್ರತಿಪಾದ್ಯ ಗೋಪಾಲ ವಿಠಲ ಅಂತ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದಿ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ತೀರ್ಥರ ಸಹಸ್ರನಾಮ ಚಿಂತನೆಗಳಲ್ಲಿ ಅನೇಕ ನಾಮಗಳ ಚಿಂತನೆಯನ್ನ ನಾವು ಮಾಡಿದ್ದೇವೆ. ಇವತ್ತಿನ ದಿನ ರಾಯರ ಇನ್ನೊಂದು ಗುಣವನ್ನ ಚಿಂತನೆ ಮಾಡತಕ್ಕಂತಹ ಒಂದು ಅತ್ಯದ್ಭುತವಾದ ಒಂದು ನಾಮ.
ಓಂ ದೂತಾನಾಂ ಸುಖವರ್ಧನಾಯ ನಮಃ.
ಅರ್ಥಾತ್ ಅವರನ್ನ ಸೇವೆ ಮಾಡತಕ್ಕಂಥ ಯಾವ ಯಾವ ಸೇವಕರಿದ್ದಾರೋ ಆ ಎಲ್ಲಾ ಸೇವಕರಿಗೂ ಕೂಡ ರಾಯರು ಅವರ ಜೀವನದಲ್ಲಿ ಅತ್ಯಂತ ಉತ್ತಮವಾದ ಸುಖವನ್ನ ಕೊಟ್ಟು ದಯಪಾಲಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ರಾಯರ ಸೇವೆಯನ್ನ ಮಾಡಿ ಯಾರಿಗಾದ್ರೂ ಕೂಡ ಫಲ ಸಿಕ್ಕಿಲ್ಲ ಅನ್ನುವಂತಹ ಕೇಸ್ ಈ ಪ್ರಪಂಚದಲ್ಲಿ ಇದೆನಾ? ರಾಯರು ಒಂದ್ಸಲ ಸೇವೆಯನ್ನ ಮಾಡಿಸಿಕೊಂಡಾಗ ಕೆಲವರಿಗೆ ಫಲವನ್ನು ಕೊಡೋದಿಲ್ಲ, ಯಾಕೆ ಇನ್ನೊಂದ್ಸಲ ಬಂದ್ ಸೇವೆ ಮಾಡುವಂತ ಅದರ ಸೂಚನೆ. ಕೆಲವರಿಗೆ ಎರಡು ಸಲವೂ ಕೂಡ ಆಗಲ್ಲ, ಮೂರು ಸಲ ಮಾಡುವಂತ ಸೂಚನೆಯನ್ನು ಕೊಡ್ತಾರೆ. ಹೀಗೆ ಯಾವ ವ್ಯಕ್ತಿಯ ಮೂಲಕ ಅವನವನ ಸ್ವರೂಪಕ್ಕೆ ತಕ್ಕಂತೆ ಎಷ್ಟೆಷ್ಟು ಸೇವಾ ಕೈಂಕರ್ಯವನ್ನ ನಡೆಸಲಿಕ್ಕೆ ಸಾಧ್ಯವೋ ಆ ಎಲ್ಲ ಸೇವಾ ಕೈಂಕರ್ಯವನ್ನು ಕೂಡ ಸ್ವೀಕಾರ ಮಾಡಿ ರಾಘವೇಂದ್ರ ಪ್ರಭುಗಳು ಅವನಿಗೆ ಜೀವನದಲ್ಲಿ ಸಿಗತಕ್ಕಂಥ ಅತ್ಯುತ್ತಮವಾದ ಸುಖವನ್ನು ದಯಪಾಲಿಸ್ತಕ್ಕಂಥ ಮಹಾನುಭಾವರಾಗಿದ್ದಾರೆ. ಗೋಪಾಲದಾಸರು ಹೇಳ್ತಕ್ಕಂಥ ಒಂದು ಮಾತು, ಮಂತ್ರ ಸಿದ್ಧಿ ಕ್ಷೇತ್ರ ಇದು ನೋಡಿಕೋ ಇಲ್ಲಿ, ಮಂತ್ರ ಪ್ರತಿಪಾದ್ಯ ಗೋಪಾಲ ವಿಠಲ ಅಂತ. ಗೋಪಾಲದಾಸರು ಹೇಳ್ತಕ್ಕಂಥ ಮಾತು, ಯಾರಿಗಾದ್ರೂ ಮಂತ್ರಗಳ ಸಿದ್ಧಿ ನಮಗೆ ದಯಪಾಲಿಸಬೇಕು ಅಂತಾದರೆ, ಒಲಿಬೇಕು ಅಂತಾದರೆ ಎಲ್ಲೆಲ್ಲೋ ಹೋಗಬೇಡಿ. ರಾಯರು ನೆರೆದ ಯಾವ Mantralaya ಕ್ಷೇತ್ರ ಇದೆ, ಈ ಕ್ಷೇತ್ರದಲ್ಲಿ ಸನ್ನಿಹಿತರಾಗಿ ಆ ರಾಯರ ಸೇವೆಯನ್ನ, ಆ ಜಪತಪಾನುಷ್ಠಾನಗಳನ್ನ ನೆರವೇರಿಸಿದರೆ ಸಾಕು, ಆ ರಾಘವೇಂದ್ರ ತೀರ್ಥರು ಅವರಿಗೆ ಉತ್ತಮವಾದ ಸುಖವನ್ನ ದಯಪಾಲಿಸ್ತಾರೆ. ಒಂದು ಮಾತು ಬರುತ್ತೆ ದಾಸರದು, ಜನರಿಂದ ಮಾಡಿಸಿ ಈಪ್ಸಿತ ಕೊಡುವರೋ, ಜನುಮ ಸಫಲ ಮಾಡಿ ಜನನ ನೀಗುವರೋ ಅಂತ ಹೇಳ್ತಕ್ಕಂಥ ಒಂದು ಮಾತು. ಜನರಿಂದ ಮಾಡಿಸಿ, ರಾಯರೇನೋ ಕನಸಲ್ಲಿ ಬಂದಂಗಾಗತ್ತೆ, ಅಥವಾ ಬೆಳಿಗ್ಗೆ ಏಳಬೇಕಾದ್ರೆ ರಾಯರ ನೆನಪಾಗತ್ತೆ. ಅನೇಕರಿಗೆ ಇವತ್ತಿನ ದಿನ ಅನೇಕ ರೂಪದಲ್ಲಿ ಇವತ್ತಿನ ದಿನ ಪ್ರೇರಣೆಯನ್ನ ಮಾಡಿ ಅನುಗ್ರಹವನ್ನ ಮಾಡದೇ ಇರತಕ್ಕಂಥವರು ರಾಯರು. ನಾವು ಹಿರಿಯರ ಸೇವೆಯನ್ನ, ಹರಿಗುರುಗಳ ಸೇವೆಯನ್ನ ನಮ್ಮ ಜೀವನದಲ್ಲಿ ನಾವು ಮಾಡಿದ್ವಿ ಅಂತಾದರೆ ಆಗ ನಮಗೆ ಜೀವನದಲ್ಲಿ ಸಾಫಲ್ಯ ಅನ್ನೋದು ದೊರಕಲಿಕ್ಕೆ ಸಾಧ್ಯ. ಅರಿಯರು ಲವಲೇಶ ದುಃಖವ ಸ್ವಪ್ನದಿ ಹರಿಯ ಅನುಗ್ರಹ ಬಲದಿಂದಲೇ, ಪರಮಾತ್ಮನ ಅನುಗ್ರಹ ಬಲದಿಂದ ಇವತ್ತಿನ ದಿನ ಲವಲೇಶ ದುಃಖವೂ ಕೂಡ ಇವತ್ತಿನ ದಿನ ನಮಗೆ ಅನುಭವಿಸಲಿಕ್ಕೆ ಆಗೋದಿಲ್ಲ. ರಾಯರ ಅನುಗ್ರಹದಿಂದ, ದೇವರ ಅನುಗ್ರಹದಿಂದ ಜೀವನದಲ್ಲಿ ಇವತ್ತಿನ ದಿನ ನಾವೇನಾದ್ರೂ ಸಿದ್ಧಿಯನ್ನು ಪಡ್ಕೋಬಹುದು ಅನ್ನೋದು ಅರ್ಥ ಮಾಡಿಕೊಳ್ಬೇಕು. ಒಂದು ಮಾತು ಬರುತ್ತೆ ದಾಸರದು, ವೃಂದಾವನದ ಬಳಿ ಸ್ತೋತ್ರ ಪ್ರದಕ್ಷಿಣೆಯಿಂದ ವಂದಿಸೆ ಕುಂಟನಾದವನು ಚಂದದಿ ನಡೆಯುವ ಶಕ್ತಿಯ ಕಾಲಳು ಪೊಂದುವ ಗುರುವಿನ ಅನುಗ್ರಹದಿ ಅಂತ ಕೊಂಡಾಡ್ತಾರೆ ರಾಘವೇಂದ್ರ ತೀರ್ಥರನ್ನು. ಒಬ್ಬ ಕುರುಡ ಅಥವಾ ಒಬ್ಬ ಕುಂಟ, ಕುರುಡನಾದವನಿಗೆ ಕಣ್ಣನ್ನ ಕೊಟ್ಟು ದಯಪಾಲಿಸ್ತಾರೆ, ಅವನ ಸೇವೆಯನ್ನ ಸ್ವೀಕಾರ ಮಾಡಿ. ಕುಂಟನಾದವನಿಗೆ ಅಥವಾ ಕಾಲೇ ಇಲ್ಲದವನಿಗೆ, ಹೆಳವನಿಗೆ ತಾವು ಸೇವೆಯನ್ನ ಮಾಡಿಸಿಕೊಂಡು ಅವನಿಗೆ ಅನುಗ್ರಹವನ್ನು ನೀಡ್ತಾರೆ. ಜೀವನದಲ್ಲಿ ಸಂಪೂರ್ಣ ನಿರಾಶರಾಗಿ ಹೋದಂಥವರು ಅಂತ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಇವತ್ತಿನ ದಿನ ರಾಯರ ಸೇವೆಯನ್ನ ಮಾಡಿ ಸುಖವನ್ನು ಹೊಂದಿರತಕ್ಕಂಥ ಅನೇಕ ಇತಿಹಾಸವನ್ನ, ಚಂದದಿ ನಡೆಯುವ ಶಕ್ತಿಯ ಕಾಲೊಳು ಹೊಂದುವ ಗುರುವಿನ ಅನುಗ್ರಹದಿಂದಲೀ ಅಂತ ಕೊಂಡಾಡ್ತ ದಾಸರಾಯರು ಹೇಳ್ತಾರೆ. ಒಬ್ಬ ಕುಂಟನಾದವ ಅವನ ಶಕ್ತಿ ಸಾಮರ್ಥ್ಯಕ್ಕನುಗುಣವಾಗಿ ಸೇವೆಯನ್ನ ಮಾಡಿದಾಗ ರಾಯರು ಹೇಳ್ತಕ್ಕಂಥ ಮಾತು, ಚಂದದಿ ನಡೆಯುವ ಶಕ್ತಿಯ ಕಾಲುಳು ಹೊಂದುವ ಗುರುವಿನ ಅನುಗ್ರಹದಿ ಅಂತ ಹೇಳ್ತಾರೆ. ಅವರ ಸೇವೆಯನ್ನ ಮಾಡಿದ್ರೆ ಸಾಕಂತೆ, ಕಾಲಿಲ್ಲದವನಿಗೆ ಕಾಲು ಬರುತ್ತೆ, ಕಣ್ಣಿಲ್ಲದವನಿಗೆ ಕಣ್ಣು ಬರುತ್ತೆ, ಕಿವಿ ಇಲ್ಲದೆ ಇರತಕ್ಕಂಥವನಿಗೆ ಕಿವಿ ಬರುತ್ತೆ. ಏನೇನ್ ಸುಖ ಬೇಕೋ ನಿನಗೆ ಜೀವನದಲ್ಲಿ ಎಲ್ಲಾ ರೀತಿಯಾಗಿರ್ತಕ್ಕಂಥ ಸುಖಗಳನ್ನ ದಯಪಾಲಿಸ್ತಕ್ಕಂಥ ಒಂದು ಕಲ್ಪವೃಕ್ಷ ಈ ಪ್ರಪಂಚದಲ್ಲಿ ಇದೆ ಅಂತ ಹೇಳಿದ್ರೆ ಅದು ರಾಘವೇಂದ್ರ ತೀರ್ಥರು ಮಾತ್ರ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಎಷ್ಟೋ ಜನ ಇವತ್ತಿನ ದಿನ ಜಾತಿ, ಮತ, ಪಂಥ ಎಲ್ಲವನ್ನೂ ಕೂಡ ಮೀರಿ ಸರ್ವಧರ್ಮ ಸಮ್ಮೇಳನ ಕ್ಷೇತ್ರವಾಗಿ ಇವತ್ತಿನ ದಿನ ಕಂಗೊಳಿಸ್ತಾ ಇದೆ ಅಂತ ಹೇಳಿದ್ರೆ ಅದು Mantralaya ಕ್ಷೇತ್ರ ಅಥವಾ ರಾಘವೇಂದ್ರ ಪ್ರಭುಗಳು ನೆಲೆಸಿರ್ತಕ್ಕಂಥ ಪ್ರತಿಯೊಂದು ಕ್ಷೇತ್ರಗಳಲ್ಲಿಯೂ ಕೂಡ ಎಲ್ಲ ರೀತಿಯಾಗಿರ್ತಕ್ಕಂಥ ಜನಾಂಗದವರು ಬಂದು ಆ ರಾಯರ ಸೇವೆಯನ್ನ ಮಾಡಿ ಫಲವನ್ನು ಅನುಭವಿಸೋದನ್ನು ಇವತ್ತಿನ ದಿನ ನಾವು ನೋಡ್ತೇವೆ, ಕೇಳುತ್ತೇವೆ. ಹಾಗಾಗಿ ನಮಗೊಂದು ಧೈರ್ಯ, ದೂತರಿಗೆ ಅರ್ಥಾತ್ ಅವರನ್ನ ಸೇವೆ ಮಾಡತಕ್ಕಂಥ ಸೇವಕರಿಗೆ ರಾಘವೇಂದ್ರ ತೀರ್ಥರು ಇವತ್ತಿನ ದಿನ ಸುಖವನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಯಾರು ತಾನೇ ಅವರ ಸೇವೆಯನ್ನ ಮಾಡ್ಲಿಕ್ಕೆ ಸನ್ನದ್ಧರಾಗಲ್ಲ. ಜೀವನದಲ್ಲಿ ಎಲ್ಲ ಫಲಗಳಿಗಿಂತಲೂ ಕೂಡ ಉತ್ತಮವಾದ ಫಲ ನಾನು ಸುಖದಿಂದ ಇರೋದು. ಈ ಸುಖ ಅನಾಯಾಸವಾಗಿ ಸಿಗ್ತಾ ಇರಬೇಕಾದ್ರೆ ಇಂಥ ಸುಖವನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯತೆ ಉಂಟಾ? ಹಾಗಾಗಿ ರಾಯರ ಸೇವಕರ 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 ಸೇವೆಯನ್ನ ಮಾಡಿದರೆ ರಾಘವೇಂದ್ರ ತೀರ್ಥರಿಗೆ ಸಂತೋಷ ಆಗತ್ತೆ ಅನ್ನುವಂತಹ ಒಂದು ಮಾತು ಇರೋದ್ರಿಂದ ರಾಯರನ್ನಾದರೂ ಸೇವೆ ಮಾಡೋಣ. ರಾಯರ ಉಪಾಸನೆಯನ್ನ ಮಾಡತಕ್ಕಂಥ ಭಕ್ತರು ಅಂತ ಯಾರು ಇದ್ದಾರೋ ಅವರ ಸೇವೆಯನ್ನಾದರೂ ಕೂಡ ಮಾಡಿ ಇವತ್ತಿನ ದಿನ ರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ, ಮುಂದೆ ಇನ್ನು ಅನೇಕ ನಾಮಗಳು ರಾಯರ ಮಹತ್ವವನ್ನ ಸಾರಿ ಕೊಂಡಾಡ್ತವೆ ಅಂತ ಎಲ್ಲ ನಾಮಗಳ ಚಿಂತನೆಯನ್ನ ಪುನಃ ನಾಳೆ ಸೇರಿದಾಗ ಚಿಂತನೆ ಮಾಡೋಣ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.